ಕರ್ನಾಟಕ ರಾಜ್ಯದ ಹಲವಾರು ವರ್ಷಗಳಿಂದ ಯಾವ ಚಿತ್ರಗಳಾಗಿರ್ಬೋದು, ಕನ್ನಡ ಚಿತ್ರಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಟ್ಕೊಂತ ಕನ್ನಡಿಗರ ಶಕ್ತಿ ಏನನ್ನು ಅಂತ ನಾವೆಲ್ಲ ತೋರಿಸ್ಕೊಟ್ಟಿದ್ದೇವೆ. ಕನ್ನಡಿಗರಿಗೆ ಏನಾದರೂ ಅನ್ಯಾಯ ಆದರೆ ನಾವು ಧ್ವನಿ ಎತ್ತಬೇಕಂತ ಪ್ರತಿಯೊಂದು ಹೋರಾಟಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ನಾವು ಹೋರಾಟವನ್ನು ಖಂಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಕಮಲ್ ಹಾಸನ್ ಅವರು ಆ ಹೇಳಿಕೆ ಖಂಡನೆಯನ್ನು ಕಮಲ್ ಹಾಸನ್ಗೆ ನಾವು ಎಚ್ಚರಿಕೆಯನ್ನು ಕೊಡೋದು, ಮೊದಲನೇ ನಿನ್ನ ಭಾಷೆ ನಿನ್ನ ಮನೆಯಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಭಾಷೆ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬಿಟ್ಟು ಮನೆಯಿಂದ ಹೊರಗಡೆ ಬಂದರೆ ಮಾತೃ ಭಾಷೆ ಕನ್ನಡವನ್ನು ಮಾತಾಡಬೇಕು, ಕಲ್ಕೋಬೇಕಾಗಿತ್ತು. ನೀವು ಕನ್ನಡ ತಮಿಳ್ನಾಡಿಂದ ಕನ್ನಡ ಹುಟ್ಟಿದಂಥ ನೀವನ್ನು ಮಾತನ್ನು ಹೇಳ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಬರಬೇಕು. ನಿನ್ನಂಥ ನಾಲಾಯಕನು ನಾವೆಲ್ಲೂ ನೋಡಿಲ್ಲ. ಯಾಕೆಂದರೆ ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ನೀವು ಮಾತನ್ನು ಹೇಳ್ತಾ ಇದೀವಲ್ಲ, ಇವತ್ತು ನಿನಗೆ ನೇರವಾಗಿ ಖಂಡಿಸ್ತಾ ಇದ್ವಿ. ಕ್ಷಮೆ ಕೇಳಂತ ಹೇಳಿದ್ರ ನಂತರ ಆ ಕ್ಷಮೆ ಕೇಳೋದಕ್ಕೆ ನಾನೇ ಕೇಳಬೇಕಂತ ಹೇಳ್ತಾ ಇದ್ದೀ. ನೀನು ಮಾಡಿದಂಥ ತಪ್ಪಿಗೆ ಕ್ಷಮೆ ಕೇಳೋಕ್ಕಾಗೋದಿಲ್ಲ ಅಂದರೆ ನೀನು ಕರ್ನಾಟಕಕ್ಕೆ ಬಂದು ನೋಡಿ. ಇನ್ಮೇಲೆ ನಿನ್ನ ಕರ್ನಾಟಕಕ್ಕೆ ನಿನ್ನ ಚಲನಚಿತ್ರ ಬಿಡುಗಡೆ ಯಾವುದು ಸಿನಿಮಾ ಟಾಕೀಸಲ್ಲಿ ಬಂದರೆ ನಾವು ಬಿಡೋಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಯಾಕೆ ನೀನು ಹುಟ್ಟಿದ್ದು ತಮಿಳ್ನಾಡದವರು ಇರ್ಬೋದು, ಆದರೆ ಕರ್ನಾಟಕದಲ್ಲಿ ಏನು ಮಾತಾಡಬೇಕನ್ನೋದು ನಿನಗೆ ಗೊತ್ತಾಗ್ತಾ ಇಲ್ಲ. ಕರ್ನಾಟಕಕ್ಕೆ ಬಂದು ಕನ್ನಡಿಗರು ಹುಟ್ಟಿದೆ ಅಂತ ಹೇಳ್ತಾ ಇದೆಯಲ್ಲ, ತಮಿಳ್ನಾಡಿಂದ ಕನ್ನಡ ಹುಟ್ಟಿದೆ ಅಂತ ಮಾತಾಡೋನು ಹೇಳ್ತಾ ಇದೆಯಲ್ಲ ನೀನು.
ಈಗ ಅಲ್ಲ, ಪಿಕ್ಚರ್ ರಿಲೀಸ್ ಮಾಡಿದ್ರೆ ಏನು ಮಾಡ್ತಾರೆ?
ಓಕೆ,
ಪಿಕ್ಚರ್ ರಿಲೀಸ್ ಮಾಡಕ್ಕೆ ಮಾಡಿದ್ರೆ ಏನು ಮಾಡ್ತಾರೆ?
ಯಾವುದು ಇದು ವಾಣಿಜ್ಯ ಮಂಡಲ ಆಗಿರ್ಬೋದು, ನಮ್ಮ ಚಿತ್ರ ಟಾಕೀಸ್ಗಳಾಗಿರ್ಬೋದು ಅಂತ ಅಲ್ಲೇ ಪಿಕ್ಚರ್ ರಿಲೀಸ್ಗಳು ಮಾಡಿದ್ರು ಕೂಡ ಆ ಟಾಕೀಸ್ ಹೊಡೆಯುವಂತನೂ ಕೆಲಸ ಮಾಡ್ತೇವೆ. ಯಾಕೆ ಆದರೆ ಇವರಿಗೆ ಆ ಅನ್ಯಾಯ ಆಗಿರುವಂಥ ಕನ್ನಡಿಗರಿಗೆ ಮತ್ತು ಪಿಕ್ಚರ್ಗಳನ್ನು ರಿಲೀಸನ್ನು ತಗೊತಾರೆ ನಮ್ಮ ಕರ್ನಾಟಕದಲ್ಲಿ ಅಂದರೆ ಆ ಸಿನಿಮಾ ಮಂದಿರನ್ನು ಹೊಡೆಯುವಂಥ ಕೆಲಸ ಮಾಡೇ ಮಾಡ್ತೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ನಾವು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ ಇವತ್ತಿಂದ.
ಓಕೆನಾ, ಓಕೆ ಓಕೆ ಓಕೆ.